ಕದ್ದಂತವನ ಕದ್ದಿದ್ದನ್ನು ಹೊರಗಡೆ ತೆಗೆದುಕೊಂಡು ಇಲ್ಲಿಂದ ಕಾಂಗ್ರೆಸ್ ಲೀಡರ್ಗೆ ತಲುಪಿಸಂತವನ ಕಾಂಗ್ರೆಸ್ ಲೀಡರ್ಗಳು ಏನ್ ಕ್ರಮ ಮಾಡಿದ್ರು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು, ಅದು ಶಿಕ್ಷೆ ಮಾಡಬೇಕು ಅಂತ ನಾವೆಲ್ಲ ನಿಮ್ಮಲ್ಲಿ ಅಪಾರವಾದಂತ ನಂಬಿಕೆ ಇಟ್ಕೊಂಡು ನಾವು ಸ್ವಾಗತ ಮಾಡ್ದು. ಆದ್ರೆ ಇವತ್ತೇನಾಗ್ತಾ ಇದೆ? ದಿಕ್ಕು ತಪ್ತಾ ಇದೆ, ದಿಕ್ಕು ತಪ್ತಾ ಇದೆ. ಯಾರ್ಯಾರು ಚಾಲಕ ಒಳಗೊಂಡಂತೆ A1 ಅಪರಾಧಿ ಅಂತ ಮಾಡಿದ ಹಂಚಿಕೆ ಕ್ರಿಯೆಯಲ್ಲಿ ಅವರನ್ನ ಹೊರಗಡೆ ಹೋಗ್ಲಿಕ್ಕೆ ಮಲೇಷ್ಯಾಕ್ಕೆ ಹೋಯ್ತಾನೆ, ಎಲ್ಲಿ ಹೋಯ್ತಾನೆ ಯಾವನಿಗೆ ಗೊತ್ತಿಲ್ಲ. ಅವರನ್ನ ಇವರೇ ಡಿ.ಕೆ. ಶಿವಕುಮಾರ್ ಮತ್ತು ತಂಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡೋದನ್ನ ನಾವು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಅಂತ 8 ಜನ ಮೇಲೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಂಚಿಕೆ 8 ಜನರ ಮೇಲೆ ದೂರು ಕೊಟ್ಟಿದೆ. ಅದ್ರ ಬಗ್ಗೆ ಒಂದೇ ಒಂದು ತನಿಖೆ ಮಾಡಲಿಲ್ಲ. ಅವ್ರು ಮೊಟ್ಟ ಮೊದಲು ಮಾಡಿದ್ದು ಯಾವುದು? ರೇವಣ್ಣರ ಅಣಿಬೇಕು. ರೇವಣ್ಣರು ಒಬ್ಬರಿಗಿಂತ ಅಲ್ಲಿ ಕುಮಾರಣ್ಣನ ಎದುರಿಸೋ ತಾಕತ್ತಿಲ್ಲ ಡಿ.ಕೆ.ಶಿ. ನಿನಗೆ ಕುಮಾರಣ್ಣನ ಎದುರಿಸೋ ತಾಕತ್ತಿಲ್ಲ. ಆ ಕಾರಣಕ್ಕೋಸ್ಕರ ನೀನೇ ಮಾಡ್ದೆ. ಇಲ್ಲಿ ರೇವಣ್ಣರ ಮೇಲೆ ಸುಳ್ಳು ಕೇಸ್ ಕೊಡ್ತೀವಿ. ಅವ್ನ ಯಾರೋ ಪುಟ್ಟಿ ಅಲಿಯಾಸ್ ಪುಟ್ಟರಾಜು ಮೂಲಕ ಅವ್ನು ಪ್ರಚೋದನೆ ಮಾಡ್ಕೊಂಡು ಸಂತ್ರಸ್ತೆ ಅಂತ ಕಂಪ್ಲೇಂಟ್ ಕೊಡಿಸಿದೆ. 2 ದಿನ ಮೇಲೆ ಗೊತ್ತಾಯ್ತು ಅದ್ರಲ್ಲಿ ಏನು ಉಳ್ಳಿಲ್ಲ ಸ್ಟೇಷನ್ ಬೇಲು. ಅದಾದ ತಕ್ಷಣ ಸೀಟ್ ಸರ್ಕಾರದವ್ರು ಮಾಡ್ತಾರೆ. ಅದಾದ ತಕ್ಷಣ ಕಾಂಗ್ರೆಸ್ ಮುಖಂಡರು ಯೋಚನೆ ಮಾಡ್ತಾರೆ. KR ನಗರದಲ್ಲಿ ಪಾಪ ರೇವಣ್ಣವ್ರಿಗೆ ಏನು ಗೊತ್ತೇ ಇಲ್ಲ, ತಾನೇ ತಾನು ಈ ಕ್ಷೇತ್ರದಲ್ಲಿ ತಾನೇ ತಾನು ಈ ಒಂದು ಸರ್ಕಾರದ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಕಿಡ್ನಾಪ್ ಕೇಸ್ ಬುಕ್ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಆ ಪ್ರಕರಣ ಸುಳ್ಳಿದೆ. ನಾನು ನಿನ್ನೆ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ. ಇದಕ್ಕೆ ಯಾರ್ಯಾರು ಕಾರಣಕರ್ತರು ಅಂತ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಕ್ಕಂಥ ಕೆಲಸ ಮಾಡಿದ್ದೇವೆ.